ಇವತ್ತು ಸಂತ ಸೇವಾಲಾಲ್ ಮಹಾರಾಜರ ದೇವಾಲಯ ನಿರ್ಮಾಣ ಆಗ್ತಾ ಇದೆ. ಹದಿನೆಂಟನೇ ಶತಮಾನದಲ್ಲಿ ಅವತರಿಸಿದಂಥ ಒಂದು ದೊಡ್ಡ ನಕ್ಷತ್ರ ಅದು. ಬಂಜಾರ ಸಮುದಾಯದಲ್ಲಿ ಹುಟ್ಟಿ ಭವ್ಯ ಭಾರತಕ್ಕೆ ಬೆಳಕಾದಂಥ ಸೇವಾಲಾಲ್ ಮಹಾರಾಜ್ ಅವರಿಗೆ ಇವತ್ತು ನಾವು ಭಕ್ತಿಯ ಸಮರ್ಪಣೆ ಮಾಡೋಣ. ಯಾಕೆ ಅಂದರೆ ದೇವರು ಬೇರೆ, ದೇವತಾ ರೂಪದ ಮನುಷ್ಯ ಬೇರೆ. ಗುರುಗಳು ಶಿಕ್ಷಣ ಸೇವೆಗೆ ಒತ್ತು ಕೊಟ್ಟು ಇಡೀ ವಿಶ್ವದಾದ್ಯಂತ ಸೇವಾಲಾಲ್ ಮಹಾರಾಜರು ಅಂದರೆ ಒಂದು ತಾಧ್ಯಾತ್ಮ ಭಾವನೆ ಉಂಟಾಗುವಂತೆ ಮಾಡಿದ್ದ. ನೋಡಿ, ಅವರು ಶ್ರೀಮಂತರು ಆಗಿದ್ದವರು, ಬಡವರು ಆದವರು, ಮತ್ತೆ ಶ್ರೀಮಂತರು ಆದವರು, ಆಮೇಲೆ ಸಾಧು ಆದವರು. ಮೂಲತಃ ಅವರೆಂಥ ಶ್ರೀಮಂತರು ಅಂದರೆ ಅವ್ರ ತಾತನ ಹತ್ರ ನಾಲ್ಕು ಸಾವಿರ ದನ ಇತ್ತಂತೆ. ಸೇವಾಲಾಲ್ ಮಹಾರಾಜರ ತಾತ ರಾಮೋಜಿ ನಾಯಕ್ ಅವ್ರ ಹತ್ರ ನಾಲ್ಕು ಸಾವಿರ ದನ. ಏನು ಎರಡು ದನ ಸಾಕೋದೇ ಕಷ್ಟ ನಾವು ಇವತ್ತಿನ ಕಾಲದಲ್ಲಿ. ನಿಜವಾದ ಶ್ರೀಮಂತಿಗೆ ಯಾವುದು ಗೊತ್ತಾ? ಗೋಮಾತೆಯ ಸೇವೆ, ನಾಲ್ಕು ಸಾವಿರ ದನ ಅಂತ ರಾಮೋಜಿ ನಾಯಕರ ಹಿರಿಯ ಮಗ ಭೀಮಾನಾಯಕ್ ಧರ್ಮಿಣಿ ದೇವಿಯ ಪುತ್ರರಾಗಿ ಹುಟ್ಟಿ ಸೇವಾಲಾಲ್ರವರು, ಸಂತ ಸೇವಾಲಾಲ್ರವರು. ಅವರು ನೀವೆಲ್ಲ ಮರಿಯಮ್ಮ ಅಂತ ಇವತ್ತು ಪೂಜೆ ಮಾಡ್ತಿದ್ದೀರಿ. ಮೂಲತಃ ದೇವತೆ ಯಾರು ಗೊತ್ತಾ? ಸಿರಸಿ ಮಾರಿಕಾಂಬ ಅಂತ. ಸೇವಾಲಾಲ್ ಹುಟ್ಟಿದ್ದೇ ಮಾರಿಕಾಂಬನ ಆಶೀರ್ವಾದದಿಂದ. ಅದಕ್ಕೆ ಮರಿಯಮ್ಮ ಮರಿಯಮ್ಮ ನಿಮ್ಮಲ್ಲಿ ಹೆಸರೆಲ್ಲ ಕಟ್ಕಂತೆ ಅಂತ ಮಹನೀಯರನ್ನ ಭಕ್ತಿಯಿಂದ ಬೇಡೋಣ, ಪ್ರೀತಿ.